Guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇನ್ನು ಎಪಿಸೋಡ್ ಶುರುವಾದಾಗ ನಮ್ಮ ಅಶ್ವಿನಿ ಮೇಡಮ್ ಅವ್ರು ಫೈನಲಿಸ್ಟ್ ಆಗಿದ್ರಲ್ಲ, ಸೊ ಆ ವಿಷಯಕ್ಕೆ ಸಂಬಂಧಪಟ್ಟಾಗೆ ಒಂದಿಷ್ಟು ಮಾತುಕತೆ ನಡೀತಿರುತ್ತೆ. ನನ್ನ ಪ್ರಕಾರ ಅಶ್ವಿನಿ ಮೇಡಮ್ ಫೈನಲಿಸ್ಟ್ ಆಗಿದ್ದಂಥದ್ದು ಒಂದು ಸೆಲೆಕ್ಷನ್ ಪ್ರೊಸೆಸ್ ಇತ್ತು. ಅದರಲ್ಲಿ ಒಂಟಿಗಳೆಲ್ಲ ತಪ್ಪು ಮಾಡ್ರು ಅಂತ ಅನಿಸ್ತು. ಗೇಮ್ ಆಡಿದವ್ರಿಗೆ ಅದರದ್ದು ಒಂದು ಗೆದ್ದಿರೋದಕ್ಕೆ ಒಂದು ರಿವಾರ್ಡ್ ಆಗಿ ಸಿಗ್ತಾ ಇಲ್ಲ. ಜೊತೆಗೆ ಆ ಟೀಮಲ್ಲಿ ಬಿಟ್ಕೊಡೋದು ಜಾಸ್ತಿ ಆಗ್ತದೆ. ಅವ್ರ ಪುಣ್ಯಕ್ಕೆ ಗೆಲ್ತಾ ಇದ್ದಾರೆ, ಅದರಿಂದ ಬಚಾವಾಗ್ತಿದ್ದಾರೆ. ಇಲ್ಲಾಂದ್ರೆ ತುಂಬ ದೊಡ್ಡ ಮಟ್ಟಿಗೆ ಎಫೆಕ್ಟ್ ಆಗ್ತಾ ಇತ್ತು. ಎಲ್ಲೋ ಒಂದು ಕಡೆ ಮುಂದಾಲೋಚನೆ ಇಟ್ಕೊಂಡು ಡಿಸಿಷನ್ ತಗೋತಿಲ್ಲ ಅಂತ ಅನ್ಸುತ್ತೆ. ಜೊತೆಗೆ ಅಶ್ವಿನಿ ಮೇಡಮ್ ಈಗ ಡೈರೆಕ್ಟ್ ನಾಮಿನೇಟ್ ಆಗಿದ್ರು ಅಸುರಾಧಿಪತಿಯಿಂದ. ಸೊ ಹಾಗೆ ಈ ವಾರ ಅವ್ರೇನು ಸೇವೂ ಆಗೋದಿಲ್ಲ. ಸೊ ಬೇರೆಯವ್ರು ಕೊಟ್ಟರೆ ಈಸಿ ಆಗ್ತಾಯಿತ್ತು. ಆ್ಯಂಡ್ ಈ ವಾರ ಸೇವ್ ಕೂಡ ಆಗ್ತಾಯಿದ್ರು ಅನ್ಸುತ್ತೆ ಹಾಗಾದ್ರೆ. ಸೊ ಅದು ಯಾವುದು ಕೂಡ ಸಿಗಲಿಲ್ಲ. ಇದೆಲ್ಲ ನೋಡಿದಾಗ ಒಂದು ಮುಂದಾಲೋಚನೆ ಇಟ್ಕೊಂಡು ಡಿಸಿಷನ್ ತಗೊಳ್ಳೋದ್ರಲ್ಲಿ ಎಡಗ್ತಾ ಇದ್ದಾರೆ, ಬಿಟ್ಕೊಡೋದು ಜಾಸ್ತಿ ಆಗ್ತದೆ. ಇದ್ರ ಬಗ್ಗೆ ಸುದೀಪಣ್ಣ ಪಕ್ಕ ಕ್ಲಾಸ್ ತಗೋತಾರೆ ಅನ್ಸುತ್ತೆ, ಕಾದ್ ನೋಡೋಣ. ಇದಾದ ಮೇಲೆ ನಮ್ಮ ಇವರಿದ್ದಾರೆ ನೋಡಿ, ನಮ್ಮ ಗಿಲ್ಲಿ ನಟ ಅವರು ಕೂಡ ಧನುಷನ್ನು ಕರೆದ್ಬಿಟ್ಟು ಮಾತಾಡ್ತಾರೆ ಇದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ. ಆ್ಯಂಡ್ ಧನುಷ್ ಅವರಂತೂ ಟಾಸ್ಕ್ ಅಂತ ಬಂದರೆ ಕಿಂಗ್ ಅಂತಲೇ ಹೇಳ್ಬೋದು. ಆ ವ್ಯಕ್ತಿ ಸಕ್ಕತ್ತಾಗಿ ಆಟ ಆಡ್ತಾರೆ, ಫಿಸಿಕಲು ಸಖತ್ತಾಗಿ ಆಡ್ತಿದ್ದಾರೆ, ಮೆಂಟಲಿ ಕೂಡ ತುಂಬ ಸ್ಟ್ರಾಂಗ್ ಇದ್ದಾರೆ, ಸಖತ್ ಪ್ಲೇಯರ್ ಗುರು. ಇದಾದಮೇಲೆ ಜಂಟಿಗಳಂತ ವಿಷಯಕ್ಕೆ ಬಂದರೆ ಸೀರಿಯಸ್ಲಿ ಅದೇನಾಗ್ತಿದೆ ಅವ್ರಿಗೆ ಗೊತ್ತಿಲ್ಲ. ಇವರೆಲ್ಲ ಇದರಲ್ಲೂ ಕೂಡ ಸೋಲೋದೇ ಆಗ್ತಾ ಇದೆ. ಅದು ಯಾವ ಕಾರಣಕ್ಕಾದರೂ ಸೋಲ್ತಾ ಇರ್ತಾರೆ. ಒಟ್ಟಿನಲ್ಲಿ ಈ ಟೀಮ್ ಗೆಲ್ಲೋ ರೀತಿ ಅಂತೂ ಕಾಣಿಸ್ತಾ ಇಲ್ಲ. ಈ ರೀತಿ ಹೋದರೆ ಫೈಟ್ ಅಂತೂ ಇರೋದಿಲ್ಲ. ಫೈಟ್ ಇಲ್ಲ ಅಂದರೆ ನಮಗೆ ಎಪಿಸೋಡ್ ಕೂಡ ಇಂಟ್ರೆಸ್ಟಿಂಗ್ ಅನಿಸಲ್ಲ. ಸೊ ಸಿಕ್ಕಾಪಟ್ಟೆ ಒನ್ ಸೈಡ್ ಗೇಮ್ ಆಗ್ತದೆ. ಅದು ಜಂಟಿಗಳಿಟ್ಕೊಂಡೇ ಸೋಲ್ತಾ ಇದ್ದಾರೆ, ಅದು ಬೇಜಾರಾಗ್ತಿರುವಂಥ ವಿಷಯ. ನೋಡುವ ಏನು ಮಾಡ್ತಾರೆ ಮುಂದಿನ ದಿನಗಳಲ್ಲಿ ಏನು ಕತೆ ಅಂತ. ಇದಾದಮೇಲೆ ಅಸುರಾಧಿಪತಿ ವಿಷಯಕ್ಕೆ ಬರ್ತೀನಿ. ಆ್ಯಕ್ಚುಲಿ ಈ ವಾರ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದೆ ಅಸುರಾಧಿಪತಿ ವಿಷಯದಲ್ಲಿ. ಕಾರಣ ಸುಧೀರ್, ಸೈಕ್ ಸುಧೀರ್, ಕಾಕ್ರೋಚ್ ಸುಧೀರ್ ಎಷ್ಟೆಲ್ಲ ಫಿಲಮ್ಗಳಲ್ಲಿ ಬೇರೆ ಥರನೇ ರೋಲ್ಗಳು, ನೆಗೆಟಿವ್ ರೋಲ್ಗಳು ಬೇರೆ ಪಾತ್ರ ಮಾಡಿ ನಿಭಾಯಿಸಿರುವಂಥ ವ್ಯಕ್ತಿ. ಸೊ ಖಂಡಿತವಾಗ್ಲೂ ಈ ಪಾತ್ರನ ತುಂಬ ಚೆನ್ನಾಗಿ ನಿಭಾಯಿಸ್ತಾರೆ. ಜೊತೆಗೆ ಬಿಗ್ ಬಾಸ್ ಅವ್ರು ಕೂಡ ಸಖತ್ತಾಗಿ ಒಂದಿಷ್ಟು ಮಾತು ಹೇಳ್ತಾರೆ, ಕ್ರೂರಿ ಹಿಂಗೆ ಇರಬೇಕು ಹಾಗೆ ಹಾಗೆ ಅಂದ್ಕೊಂಡು ಅದನ್ನೆಲ್ಲ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಅದ್ರ ತಕ್ಕಂತೆ ಇರ್ತಾರೆ ಅಂತ ಅಂದ್ಕೊಂಡ್ರೆ ನಿಜವಾಗ್ಲೂ ನಮ್ಮ ಕಾಕ್ರೋಚ್ ಸುಧೀರ್ ಅವರು ಕಂಪ್ಲೀಟ್ಲಿ ಅಸುರಾಧಿಪತಿಯಾಗಿ ಫೇಲ್ ಆಗಿದ್ರು ಅಂತಲೇ ಹೇಳ್ಬೋದು. ಆ ವ್ಯಕ್ತಿ ಸ್ಟ್ರಿಕ್ಟಾಗಿರಬೇಕಾಗಿತ್ತು. ಯಾರು ಏನೇ ಅಂದ್ಕೊಳ್ಳಿ, ನಾನಿರೋದೇ ಹಿಂಗೆ, ನಾನು ಇರೋದು ಅಧಿಕಾರ ಹಿಂಗೆ, ನಾನು ಹಂಗೆ ಮಾಡ್ತೀನಿ ಅಂತ ಇರಬೇಕಾಗಿತ್ತು. ಎಷ್ಟೋ ಕಡೆ ಮಾಡ್ತಾಯಿದ್ರು, ತಂದಿರೋಂಥ ಕೆಲಸ ಮಾಡ್ತಿದ್ರು, ಬಟ್ ಎದ್ರುಕೊಂಡು ಎದ್ರುಕೊಂಡು ಮಾಡೋ ರೀತಿ ಇತ್ತು. ಅದರಲ್ಲೂ ಅಶ್ವಿನಿ ಮೇಡಮ್ಗಂತೂ ಹೆವಿ ಎದ್ರುಕೊಂಡು ಸಾಯೋ ರೀತಿ ಕಾಣಿಸ್ತಿದೆ. ಅದು ಯಾಕೆ ಹಂಗೆ ಮಾಡ್ತಾನೆ ಅಂತ ನಿಜ ನಂಗೆ ಅರ್ಥ ಆಗ್ತಿಲ್ಲ. ಅವ್ರು ಆ್ಯಕ್ಚುಲಿ ಪಾತ್ರದಲ್ಲಿದ್ದಾರಾ, ಅಸುರಾಧಿಪತಿ ಆಗಿದ್ದಾರಾ, ಅಥವಾ ಅದು ಹೆಂಗೆ ಇದೆಲ್ಲ ಸ್ಟಾಪ್ ಮಾಡಿಬಿಟ್ರ ಅನ್ನೋ ಫೀಲ್ ಕೊಡ್ತಾಯಿತ್ತು ಕೆಲವೊಂದು ಸಲ. ಆ ರೇಂಜಿಗೆ ಅವರ ಪರ್ಫಾರ್ಮೆನ್ಸ್ ಇತ್ತು ಅಸುರಾಧಿಪತಿಯಾಗಿ. ಯಾಕೋ ಹೆವಿ ಡಿಸಪಾಯಿಂಟ್ಮೆಂಟ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ಸುಧೀರ್ ಅವರು. ಇನ್ಮೇಲಾದರೂ ಚೆನ್ನಾಗಿ ಮಾಡ್ತಾರೆ ಅಂತ ಅಂದ್ಕೊಂಡ್ರೆ ಹೆಂಗಂಗೆ ಮಾಡೋಂಗಂತೂ ಕಾಣ್ತಾ ಇಲ್ಲ. ಅವ್ರಿಗೆ ಆ್ಯಕ್ಚುಲಿ ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ಕಿತ್ತು, ಇದನ್ನು ಸರಿಯಾಗಿ ಯೂಸ್ ಮಾಡ್ಕೋಬೇಕಾಗಿತ್ತು. ಟೋಟಲಾಗಿ ಫೇಲ್ ಆಗಿದ್ದಾರೆ. ಬಟ್ ಏನಪ್ಪ ಅಂದರೆ ಅಲ್ಲಿರುವಂಥ ಸ್ಪರ್ಧಿಗಳು ಇವ್ರ ವಿರುದ್ಧ ನಿಂತ್ಕೊಂಡು ಸಖತ್ತಾಗಿ ಆಟ ಆಡಿದ್ರು, ಇವರು ಫ್ಲಾಪ್ ಆದರು ಅಂತಲೇ ಹೇಳ್ಬೋದು, ಅವ್ರು ಹಿಟ್ಟಾದರು ಅಂತ ಕೂಡ ಹೇಳ್ಬೋದು. ಅವರೊಬ್ಬರು ಕಟ್ಟಾಗಿದ್ದರೆ ಈ ವಾರ ಸಖತ್ತಾಗಿ ನಮಗೆ ಎಂಟರ್ಟೈನ್ಮೆಂಟ್ ಆಗ್ತಾ ಸಿಗ್ತಾಯಿತ್ತು ಅನಿಸುತ್ತೆ.
ಏನೇನೋ ಮಾಡೋಕ್ಕೋಗಿ ಏನೇನೋ ಮಾಡೋರು. ಅಟ್ಲೀಸ್ಟ್ ಮಾಡ್ತಾಯಿದ್ರು, ಮಾಡಲಿ ತಪ್ಪಲ್ಲ, ಬಟ್ ಸ್ಟ್ರಿಕ್ಟಾಗಿರಬೇಕಾಗಿತ್ತು. ತಪ್ಪು ಮಾಡಿದವ್ರಿಗೆ ಮತ್ತೆ ಶಿಕ್ಷೆ, ಅಂದರೆ ತಪ್ಪು ಮಾಡೋಕ್ಕೆ ಹೆದರ್ಕೋಬೇಕು, ಆ ಥರ ಶಿಕ್ಷೆ ಕೊಡ್ಬೋದಾಗಿತ್ತು. ಅದು ಯಾವುದೂ ಮಾಡಲಿಲ್ಲ, ಎಡವಟ್ಟು ಮಾಡಿಕೊಂಡ್ರು. ಎಲ್ಲ ಈಗ ಅವ್ರ ಎಗ್ನೆಸ್ಟೇ ಇದ್ದಾರೆ ಆಲ್ಮೋಸ್ಟು. ಇದಾದಮೇಲೆ ನಮ್ಮ ಅಸುರಾಧಿಪತಿ ಆಗಿರುವಂಥ ನಮ್ಮ ಕಾಕ್ರೋ ಸುಧೀರ್ ಅವರು ಟೀನ ತಗೊಂಡೋಗ್ಬಿಟ್ಟು ರಕ್ಷಿತಾ ಶೆಟ್ಟಿ ಅವರು ಪ್ಯಾನಲ್ ಏನೋ ಮಾಡ್ತಿರ್ತಾರೆ, ಅದ್ರಲ್ಲಿ ಕುಯ್ತಾರೆ. ರಕ್ಷಿತಾ ಶೆಟ್ಟಿರು ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡು ಸಡನ್ ಆಗಿ ಪಕ್ಕದಲ್ಲಿ ಮಂಜು ಅಕ್ಕ ಮತ್ತು ರಾಶಿಕಾ ಶೆಟ್ಟಿ ಮನೆಯವ್ರಿಗೆಲ್ಲರೂ ಕೂಡ ಚಿಕನ್ ರೆಡಿ ಮಾಡ್ತಿರ್ತಾರೆ, ಅಲ್ಲಿಗೋಗಿ ತೆಗ್ದು ಹಾಕ್ತಾರೆ. ಸೊ ಇಲ್ಲಿ ಹತ್ಕೊಡುತ್ತೆ ಬೆಂಕಿ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಕೋಪ ಮಾಡ್ಕೋತಾರೆ, ಎಲ್ಲರೂ ಜಗಳ ಆಡ್ತಾರೆ. ಬಟ್ ಇದು ನೋಡ್ತಿರ್ಬೇಕಾದ್ರೆ ಜನಕ್ಕೆ ಅನ್ಸ್ಬೋದು, ಇವ್ರು ಸರಿ, ಅವ್ರು ಸರಿ, ಅವ್ರು ತಪ್ಪು, ಇವ್ರು ತಪ್ಪು ಅಂತ. ಬಟ್ ಎಲ್ಲರ ಪರ್ಸ್ಪೆಕ್ಟಿವ್ ಇನ್ನೊಂದ್ಸರಿ ಯೋಚನೆ ಮಾಡೋಣ. ಈಗ ಅಸುರಾಧಿಪತಿ ಫಸ್ಟ್ ಊಟದ ವಿಷಯದಲ್ಲಿ ಆ ಥರ ಮಾಡಿದ್ದೆ ದೊಡ್ಡ ತಪ್ಪು ನನ್ನ ಪ್ರಕಾರ. ಯಾಕೆಂದರೆ ತಿನ್ನೋ ವಿಷಯದಲ್ಲಿ ಹಂಗೆ ಮಾಡಬಾರ್ದು, ಎಲ್ಲರಿಗೂ ಊಟ ತುಂಬ ಮುಖ್ಯ ಇದೆ. ತಿನ್ನುವಂಥ ಪದಾರ್ಥಗಳಲ್ಲಿ ಆ ಥರ ತಮಾಷೆ ಮಾಡೋದು ಸರಿ ಇಲ್ಲ, ಅಥವಾ ಏನೇ ಮಾಡೋದು ತಪ್ಪೆ, ಓಕೆನಾ. ಆದರೆ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಇಲ್ಲಿ ಒಂದು ಪಾತ್ರ ನಾವು ನಿಭಾಯಿಸೋದಿದೆ. ಜೊತೆಗೆ ಬಿಗ್ ಬಾಸ್ ಅವರು ಆ ಪಾತ್ರಕ್ಕೇ ತುಂಬ ಬಿಲ್ಡಪ್ ಕೊಟ್ಟಿದ್ದಾರೆ. ಸೊ ಅವ್ರು ಅದೇ ರೀತಿ ಇರಬೇಕು, ಆ ಥರ ಇದ್ದರೆ ದೇವರೇ ತಪ್ಪಲ್ಲ, ಓಕೆನಾ. ಸೊ ಹಿಂಗಿರಬೇಕಾದ್ರೆ ಅಲ್ಲಿ ಸುಧೀರ್ ಅವರು ಒಂದು ಮಾನವೀಯತೆ ದೃಷ್ಟಿಯಿಂದ ನೋಡಿದಾಗ ಮಾಡಿದ ತಪ್ಪು ಅಂತ ಅನ್ಸೋರು ಕೂಡ ಆ ಪಾತ್ರ ಅದು ಇದನ್ನು ನೋಡಿದಾಗ ಸರಿ ಅಂತ ಕೂಡ ಅನಿಸುತ್ತೆ. ಬಟ್ ಎಲ್ಲ ಟೈಮಲ್ಲೂ ಅದೇ ರೀತಿ ಇದ್ದಾರಾ ಇಲ್ವಲ್ಲ, ಎಲ್ಲರಿಗೂ ಯಾರಿಗೂ ಎದುರ್ಕೊಳ್ಳೋದೆಲ್ಲ ನೋಡ್ತಾ ಇಲ್ವಾ ನಾವು. ಸೊ ಈ ಥರ ನೋಡಿದಾಗ ಇಲ್ಲೂ ಯಾಕೆ ಒಳ್ಳೆತನ ತೋರಿಸ್ಬಾರ್ದು, ಅದು ಯಾಕೆ ಸುಮ್ಮನೆ ಈ ಈ ಥರ ತಿನ್ನೋ ವಿಷಯದಲ್ಲಿ ಆಡಬೇಕು ಅಂತ ಕೂಡ ಅನಿಸುತ್ತೆ ನೋಡ್ಬೇಕಾರೆ, ಓಕೆನಾ. ಅದರಲ್ಲೂ ಕೂಡ ಬಿಗ್ ಬಾಸ್ ಮೇಲೆ ಎಲ್ಲ ಸಿಗೋದೇ ಕಷ್ಟ, ಸಿಕ್ಕಿದಾಗ ಅದನ್ನು ವೇಸ್ಟ್ ಮಾಡೋದು ತಪ್ಪಲ್ವಾ ಅಂತ ಕೂಡ ನಂಗೆ ಅನಿಸುತ್ತೆ. ಸೊ ಹಾಗಾಗಿ ಸರಿ ತಪ್ಪು ಮಧ್ಯೆ ಇವ್ರು ಇಬ್ಬರಲ್ಲಿ ಫಿಫ್ಟಿ ಫಿಫ್ಟಿ ಅಂತ ಅನಿಸುತ್ತೆ ಇವರಲ್ಲಿ, ಅಲ್ಲಿ ನಮ್ಮ ಸುಧೀರ್ ಅವ್ರ ವಿಷಯದಲ್ಲಿ, ಓಕೆನಾ. ಅದೇ ರಕ್ಷಿತಾ ಶೆಟ್ಟಿ ಅಂತ ಬಂದಾಗ ಆ ಹುಡುಗಿ ಪಟ್ಟಂತ ರಿಯಾಕ್ಟ್ ಮಾಡುತ್ತೆ, ಅಂದರೆ ಮೆಚುರಿಟಿ ಇನ್ನೂ ಕಡಿಮೆ ಇದೆ, ಚಿಕ್ಕ ಹುಡುಗಿ ಇನ್ನೂ ಕೂಡ. ಸೊ ಆ್ಯಂಡ್ ಸಡನ್ನಾಗಿ ರಿಯಾಕ್ಟ್ ಮಾಡಿ ಅದನ್ನು ತಗೊಂಡು ಹೋಗ್ಬಿಟ್ಟು ಹಾಕ್ಬಿಡ್ತಾರೆ. ಯಾಕೆ ಹಾಕರು ಅನ್ನೋ ಒಂದು ವಿಷಯ ಅಂತ ಬಂದಾಗ, ನನಗೆ ಹೊಟ್ಟೆ ಹಸುನ ನನಗೆ ಹೊಟ್ಟೆ ಹಸು ಆಗ್ತಿದೆ ಆ್ಯಂಡ್ ನನಗೆ ತಿನ್ನೋಕ್ಕಾಗಲ್ಲ ಅಂದರೆ ಯಾರೂ ತಿನ್ನಬಾರ್ದು, ನನಗೆ ಮಾಡೋ ನಾನು ಮಾಡ್ತೀನಿ, ನಂದು ಹಾಳು ಮಾಡಿರೋ ನಾನು ನಿಮ್ಮನ್ನು ಹಾಳು ಮಾಡ್ತೀನಿ, ಈ ಥರ ವಾದ, ಓಕೆನಾ. ಇದೆಲ್ಲ ನೋಡ್ತಿರ್ಬೇಕಾದ್ರೆ ನಂಗನ್ಸಿದ್ದು ರಕ್ಷ ರಕ್ಷಿತಾ ಶೆಟ್ಟಿ ಈ ಬಿಗ್ ಬಾಸ್ ಮನೆಗೆ ಒಳ್ಳೆ ಕಂಟೆಸ್ಟೆಂಟ್ ಅಂತ. Because ಈ ಥರ ವಾದಗಳು ಇರಲ್ಲ, ಇರ್ತಿದ್ದಿಲ್ಲ ಒಂದು ವಾರ. ಇವಾಗ ಹುಡುಗಿ ಬಂದಮೇಲೆ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಸಿಗ್ತಿದೆ, ಡ್ಯಾನ್ಸು, ಸ್ಟೆಪ್ಪು, ಮಾತಾಡುವಂಥ ರೀತಿ ಫನ್ನಾಗಿ ಎಲ್ಲ ಚೆನ್ನಾಗಿದೆ. ಆದರೆ ಮಾತಾಡುವಂಥ ವಿಷಯದಲ್ಲಿ ಅರ್ಥ ಕೂಡ ಇರಬೇಕು. ಆ್ಯಂಡ್ ಅಲ್ಲಿ ರಕ್ಷಿತಾ ಶೆಟ್ಟಿ ಅವ್ರದ್ದು ಎಷ್ಟೋ ಜನಕ್ಕೆ ಸರಿ ಅಂತ ಕೂಡ ಅನಿಸ್ಬೋದು, ಬಟ್ ನಾನು ಅದನ್ನು ತಪ್ಪು ಅಂತ ಕೂಡ ಹೇಳ್ತೀನಿ. ಯಾಕೆಂದರೆ ಇವಾಗ ನೋಡಿ, ಇವಾಗ ತುಂಬ ಜನ ಹೇಳುವಂಥದ್ದು ರಕ್ಷಿತಾ ಶೆಟ್ಟಿ ಮಾಡಿ ಸರಿ ಅಂತ ಯಾಕೆ ಹೇಳ್ತಾರೆ ಅಂದರೆ, ಆ ಹುಡುಗಿಗೆ ಆ ಥರ ಮಾಡಿದ್ರು, ಆ ಹುಡುಗಿ ತಿನ್ನೋದನ್ನು ಕಿತ್ಕೊಂಡ್ರು, ತಪ್ಪಲ್ವಾ ಬ್ರೋ ಅಂತ ಕೇಳ್ಬೋದು. ತಪ್ಪು ಅಂತ ನಾನು ಹೇಳ್ತೀನಿ. ಆದರೆ ಅದೇ ತಪ್ಪನ್ನು ರಕ್ಷಿತಾ ಶೆಟ್ಟಿ ಕೂಡ ಮಾಡಿದಾಗ ಅದು ಯಾಕೆ ತಪ್ಪಾಗಲ್ಲ? ಸೊ ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಆ್ಯಕ್ಚುಲಿ ಆ ಮೆಚುರಿಟಿ ತೋರಿಸಿದ್ರೆ I think ನಾನು ತುಂಬ ಇಷ್ಟಪಡ್ತೀನಿ, ನನಗೆ ತುಂಬ ಇಷ್ಟ ಆಗೋರು. ಬಟ್ ಅವರು ಆ ಮೆಚುರಿಟಿ ತೋರಿಸ್ತಿಲ್ಲ ಅಂದರೆ ಏಜ್ ಕೂಡ ಚಿಕ್ಕದಿದೆ. ಬಟ್ ಏನಪ್ಪ ಅಂದರೆ ಬೇರೆದಕ್ಕೆಲ್ಲದಕ್ಕೂ ಕೂಡ ಬುದ್ಧಿ ಇರಬೇಕಾದ್ರೆ ಇದಕ್ಕೂ ಕೂಡ ಬುದ್ಧಿ ಇರಬೇಕಾಗುತ್ತೆ, ಮೆಚುರಿಟಿ ಇರಬೇಕಾಗುತ್ತೆ. ಅವ್ರು ಆ್ಯಕ್ಚುಲಿ ನನ್ನ ಹೊಟ್ಟೆ ಖಾಲಿ ಮಾಡ್ತಿದ್ದಾರೆ ಅಂದ್ಬಿಟ್ಟು ನಾನು ಎಲ್ಲರ ಹೊಟ್ಟೆ ಖಾಲಿ ಮಾಡ್ತೀನಿ ಅನ್ನೋದು ತಪ್ಪಾಗುತ್ತೆ. ಸೊ ಹಾಗೆ ಇವ್ರು ಅರ್ಥ ಮಾಡ್ಕೋಬೇಕಾಗತ್ತೆ, ನಾವು ಅವ್ರು ಮಾಡ್ದಂಗೆ ಮಾಡಿದ್ರೆ ನಮಗೂ ಅವ್ರಿಗೂ ಡಿಫ್ರೆನ್ಸ್ ಇರಲ್ಲ. ಇವಾಗ ಈ ಹುಡುಗಿ ಯಾರು ಸುಧೀರ್ ಅವ್ರನ್ನ ಅಷ್ಟೊಂದು ಹೇಟ್ ಮಾಡೋಕ್ಕೆ ಕಾರಣ ಏನು, ಕೆಟ್ಟವರು, ಕ್ರೂರಿತನ ಅಂತ ಅಲ್ವಾ.
ಬಟ್ ಅದೇ ಕ್ರೂರಿತನ, ಅದೇ ಕೆಟ್ಟತನ ನೀವು ತೋರಿಸಿದ್ರೆ ನಿಮಗೂ ಅವ್ರಿಗೂ ಏನು ಡಿಫ್ರೆನ್ಸ್ ಬಂತು? ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಆ ಹುಡುಗಿ ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಇದ್ರ ಜೊತೆಗೆ ಮಂಜು ಅಕ್ಕ ಅಲ್ಲಿ ಹಾಕಿದಾಗ ಮಂಜು ಅಕ್ಕ ಅವ್ರ ಕಡೆಯಿಂದ ಒಂದಿಷ್ಟು ರಿಯಾಕ್ಷನ್ ಬರುತ್ತೆ. RashikaShetty ಕೂಡ ವಾದ ಮಾಡ್ತಾರೆ, ಮಾತಾಡ್ತಾರೆ. ಮಾತಾಡಿದ್ರ ಬಗ್ಗೆ, ಕೋಪ ಮಾಡ್ಕೊಂಡಿದ್ರ ಬಗ್ಗೆ ನನಗೆ ಬೇಜಾರಿಲ್ಲ, ಯಾಕಂದರೆ ಊಟದ ವಿಷಯ ಆಗಿತ್ತು. ಸೊ ಅವ್ರು ರಿಯಾಕ್ಟ್ ಮಾಡಿದ್ದು ತಪ್ಪು ಅಂತ ನಾನು ಅನ್ನಲ್ಲ ನಾನು. ಆದರೆ ಅಲ್ಲಿ ಒಂದು ಹಿಂಗೆ ಎಸಿತಾರಲ್ಲ, ಒಡೆಯೋ ರೀತಿ ಹೋಗ್ತಾರಲ್ಲ, ಅದು ಆ ಹೀಟ್ ಆಫ್ the moment ಇದ್ದರೂ ಕೂಡ ಅದು ಖಂಡಿತವಾಗ್ಲೂ ತಪ್ಪು. ಇನ್ಫ್ಯಾಕ್ಟ್ ಆ ಟೈಮಲ್ಲಿ ಸ್ವಲ್ಪ ಭಯ ಕೂಡ ಆಗ್ ಆಗುತ್ತೆ ಅಂತ ಅನ್ಸುತ್ತೆ ರಕ್ಷಿತಾ ಶೆಟ್ಟಿ ಅವ್ರಿಗೆ. ಸೊ ಅದು ಆ ಹುಡುಗಿನೂ ಚಿಕ್ಕ ಹುಡುಗಿ ಅಲ್ಲ, ಆ್ಯಂಡ್ ತಾಯಿ ಸಮಾನ ಅಂತ ಆಲ್ಮೋಸ್ಟ್ ಇದ್ದಾರೆ ಇವರು. ಒಂದು ಸ್ವಲ್ಪ ಏಜ್ ದೊಡ್ಡವರಿಂದ ಮೇ ಬಿ ಇನ್ನೂ ಬೆಟರಾಗಿ ಹ್ಯಾಂಡಲ್ ಮಾಡ್ಬೋದಾಗಿತ್ತು ಅಂತ ಅನ್ಸುತ್ತೆ. ಬಟ್ ಕುತ್ಕೊಂಡು ಹೇಳ್ದಷ್ಟು ಈಸಿ ಇರೋದಿಲ್ಲ ಅಲ್ಲಿರುವಂಥ ಸಿಚುವೇಶನ್ ಹ್ಯಾಂಡಲ್ ಮಾಡುವಂಥದ್ದು. ಬಟ್ ಆ ಥರ ಮಾಡಿದರೆ ಇನ್ನೂ ಬೆಟರ್ ಇರ್ತಿತ್ತು, because ದೊಡ್ಡವರಾಗಿರೋದ್ರಿಂದ ಆ ಮೆಚುರಿಟಿ ಲೆವೆಲ್ ಬೇಕಾಗುತ್ತೆ. ಯಾಕಂದರೆ ಈ ಹುಡುಗಿ ಚಿಕ್ಕ ಹುಡುಗಿ, ಗೊತ್ತೋ ಗೊತ್ತಿದ್ರು ಮಾಡುತ್ತೆ, ರಿಯಾಕ್ಟ್ ಮಾಡಿಬಿಡುತ್ತೆ. ಅದನ್ನು ಅರ್ಥ ಮಾಡಿಸ್ಬೇಕು, ಮಗಳಿಗೆ ಹಿಂಗಲ್ಲ ಹಿಂಗೆ ಅಂತ ಅಂದರೆ ಮಾಡಿದ್ರೆ ಸರಿ ಅಂತ ನನ್ನ ಅನ್ಸಿ ಅನಿಸಿಕೆ. ಬಟ್ ಅವ್ರು ಆ ಥರ ಮಾಡಿದ್ದು ತಪ್ಪು ಅಂತ ಅನಿಸ್ತು. ಬಟ್ ಸ್ವಲ್ಪ ಕಣ್ಣೀರು ಕೂಡ ಆಗತ್ತೆ ಹಾಕ್ತಾರೆ ಯಾರು, ರಕ್ಷಿತಾ ಶೆಟ್ಟಿ ಅವರು. ಬಟ್ ಆ ಕಣ್ಣೀರು ಹಾಕೋದ್ರಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ಅವ್ರು ಹೇಳೋಂಥದ್ದು ಅಲ್ಲಿ ಏನೂ ಇರಲಿಲ್ಲ ಅಂತ, ಇವ್ರು ಹೇಳೋಂಥದ್ದು ಇತ್ತು, ಅಲ್ಲಿ ಎಣ್ಣೆ ಅದು ಆರಿದ್ರೆ ಅಲ್ಲೆಲ್ಲ ಬಿದ್ದಿತ್ತು ಅಂತ ಇವ್ರು ಹೇಳ್ತಾರೆ. ಯಾವ ಸತಿ ಯಾವ ಸುಳ್ಳು ಅಂತ ವಾರಕದ ಕಿಚನ್ ಜೊತೆ ಎಪಿಸೋಡ್ ಗೊತ್ತಾಗುತ್ತೆ. ಬಟ್ ಟೀಯಲ್ಲಿ ಹಾಕಿದ್ದಕ್ಕ ಬಂದರೆ ಅಲ್ಲಿ ಏನೂ ಇದ್ದಿದ್ದಿಲ್ಲ ಅನ್ಸುತ್ತೆ, ಅದೇನೋ ಜಸ್ಟ್ ಜಡ್ಡಿರುತ್ತಲ್ಲ ಅದು ಅಂತ ಅನ್ಸುತ್ತೆ. ಎಣ್ಣೆ ಇರಲಿಲ್ಲ ಅಂತ ನನ್ನ ಅಭಿಪ್ರಾಯ ಗೈಸ್. ನಿಮ್ಮ ಅನಿಸಿಕೆ ಏನಿದು ಇದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಅದು ವಾರಕದ ಕಿಚನ್ ಜೊತೆ ಎಪಿಸೋಡ್ ಬರುತ್ತಾ ಕಾದ್ ನೋಡೋಣ. ಬಟ್ ಓವರಾಲ್ ನೋಡಿದಾಗ ಯಾರ್ದು ತಪ್ಪು ಸರಿ ಅನ್ನೋಕ್ಕೆ ಹೆಚ್ಚಾಗಿ ಸಮಯ ಎಷ್ಟು ಚೆನ್ನಾಗಿ ಆಟ ಆಡಿಸ್ತು ಅಂದರೆ ಅವ್ರನ್ನೆಲ್ಲರೂ. ಬಟ್ ಯಾರೋ ಒಬ್ರು ಮಾ ತಪ್ಪು ಮಾಡ್ತಾರೆ, ಬಟ್ ನಾವು ಆ ತಪ್ಪು ಮಾಡಬಾರ್ದು. ಯಾಕಂದರೆ ಅವ್ರು ಮಾಡಿದ್ದಕ್ಕೂ ನಾವು ಮಾಡಿದ ಮಾಡೋದಕ್ಕೂ ಡಿಫ್ರೆನ್ಸ್ ಇರೋದಿಲ್ಲ, ಅವ್ರಿಗೂ ನಮಗೂ ಡಿಫ್ರೆನ್ಸ್ ಇರೋದಿಲ್ಲ. ಹಾಗಾಗಿ ಅಷ್ಟೇ, ಓಕೆನಾ? ಆದಷ್ಟು ಬೇಗ ತಿದ್ಕೊಳ್ಳಿ ಮಾಡಿ ತಪ್ಪುಗಳನ್ನ. ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಕೂಡ ಸಪೋರ್ಟಾಗಿ ಬರುವಂಥದ್ದು ಯಾರಪ್ಪ ಅಂದರೆ ಅದು ನಮ್ಮ ಅಶ್ವಿನಿ ಗೌಡ ಅವರು. ಆ್ಯಕ್ಚುಲಿ ಅಶ್ವಿನಿ ಗೌಡ ಅವರು ಅಲ್ಲಿರುವಂಥ ಸ್ಪರ್ಧಿಗಳೆಲ್ಲರನ್ನೂ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋತಿದ್ದಾರೆ, ತುಂಬ ಚೆನ್ನಾಗಿ ಆಟ ಆಡಿಸ್ತಿದ್ದಾರೆ. ಎಲ್ಲಿ ಅವ್ರಿಗೆ ಬೆನಿಫಿಟ್ ಆಗಬೇಕು, ಎಲ್ಲಿ ಇವ್ರನ್ನ ಎಲ್ಲಿ ಎತ್ತಿ ಕಟ್ಟಬೇಕು, ಎಲ್ಲಿ ಅವ್ರನ್ನ ನನ್ನ ಗ್ರೂಪ್ ಎಳ್ಕೋಬೇಕು, ಯಾವುದನ್ನ ಹೆಂಗೆ ಚುರ್ಚಿ ಹೇಳ್ಬೇಕು, ಹೇಗೆ ಒಂಥರ ಅವ್ರನ್ನ ಒಂಥರ ಡೈವರ್ಟ್ ಮಾಡಬೇಕು, ಎಲ್ಲವೂ ಕೂಡ ಸಖತ್ತಾಗಿ ಗೊತ್ತಿದೆ. ಮೈಂಡ್ ಗೇಮ್ನ ಸಖತ್ತಾಗಿ ಆಟ ಆಡ್ತಿದ್ದಾರೆ ಅಶ್ವಿನಿ ಗೌಡ ಅವರು. ಒಳ್ಳೆ ಕಂಟೆಸ್ಟೆಂಟ್ ಅಂತ ಹೇಳ್ಬೋದು ಗುರು, ನಿಜವಾಗ್ಲೂ ನೋಡಿದ್ರೆ ಹಾಗೆ ಅನ್ಸುತ್ತೆ. ಆ್ಯಂಡ್ ನೋಡೋಣ ಮುಂದಿನ ದಿನಗಳಲ್ಲಿ ಸಖತ್ ಆಟ ಇವ್ರ ಕಡೆಯಿಂದ ಬರುತ್ತೆ ಅನ್ಸುತ್ತೆ, ಕಾದು ನೋಡೋಣ. ಬಟ್ ರಕ್ಷಿತಾ ಶೆಟ್ಟಿ ಅವ್ರ ಜೊತೆ ಚೆನ್ನಾಗಿದ್ದಾರೆ, ಒಳ್ಳೇದಪ್ಪ. ನೋಡಿ, ಮೊದಲು ನೀವೇ ಹೇಟ್ ಮಾಡ್ತಿದ್ದೀರಿ ಅಶ್ವಿನಿ ಗೌಡ ಅವ್ರನ್ನ ಜೊತೆ, ಅವ್ರೇನೋ ಅಶ್ವಿನಿ ಗೌಡ ಅವ್ರೇನೋ ಅಂದರು ಹಾಗೆ ಹೀಗೆ ಅಂದ್ಕೊಂಡು. ಸೊ ಇವಾಗ ಅವರೇ ಇವಾಗ ಅಷ್ಟು ಚೆನ್ನಾಗಿದ್ದಾರೆ. ಅಂದರೆ ಸಮಯ ದಿನ ದಿನಕ್ಕೆ ಚೇಂಜ್ ಆಗ್ತಿರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಸೊ ಆಗ ಪರ್ಸ್ನಲಾಗಿ ಯಾರನ್ನೂ ಹೇಟ್ ಮಾಡೋದು ಬೇಡ, ಓಕೆನಾ? ಇದೆಲ್ಲ ಆಗುತ್ತೆ. ಇಲ್ಲಿ ಇದಾದಮೇಲೆ ನಮ್ಮ ಗಿಲ್ಲಿ ಅವರು ಕೂಡ ಇದೆಲ್ಲ ಮುಗಿದ ಮೇಲೆ ನಮ್ಮ ಇವರಿದಾರಲ್ಲ, ಯಾರೋ ಹೆಸರು ಮಾಡಿದ್ದು ನನಗೆ, ಅಶ್ವಿನಿ ಗೌಡ ಅವರು. ಸೊ ಅವರು ಮ್ಯಾನ್ ಹ್ಯಾಂಡ್ಲಿಂಗ್ ಬಗ್ಗೆ ಒಂದಿಷ್ಟು ಮಾಡಿರ್ತಾರೆ, ಮಾತಾಡಿರ್ತಾರೆ. ಸೊ ಅದ್ರ ಬಗ್ಗೆ ತಮಾಷೆ ಕೂಡ ಮಾಡ್ತಿರ್ತಾರೆ. ಈ ವ್ಯಕ್ತಿ ನಿಜವಾಗ್ಲೂ ಗಿಲ್ಲಿ ಅವ್ರಿಗೆ ಅದು ಎಲ್ಲಿ ಭಗವಂತ ಎಷ್ಟು ಟ್ಯಾಲೆಂಟ್ ಇಟ್ಟಿದ್ದಾನೋ ಗೊತ್ತಿಲ್ಲ. ಪ್ರತಿಯೊಂದು ವಿಷಯದಲ್ಲೂ ಏನೋ ಒಂದು ಫನ್ ಮಾಡ್ಕೊಂಡು ತಮಾಷೆ ಮಾಡಿ ಎಲ್ಲರೂ ನಗ್ಸೇ ಇರೋದು ನೋಡಿದ್ರೆ ಖುಷಿ ಆಗುತ್ತೆ. ಈ ಥರ ಎಲ್ಲರೂ ಇದ್ದು ಬಿಟ್ಟಿದ್ರೆ ಅಂತೂ ಯಪ್ಪ ನಮಗಂತೂ ಸಿಕ್ಕಾಪಟ್ಟೆ ನಕ್ಕು ನಕ್ಕು ಸಾಕಾಗ್ತಿತ್ತು ಅನ್ಸುತ್ತೆ. ಬಟ್ ಏನು ಮಾಡೋಣ, ಇವರೊಬ್ಬರ ಕಡೆಯಿಂದ ಇಷ್ಟೊಂದು ಎಂಟರ್ಟೈನ್ಮೆಂಟ್ ಸಿಗ್ತಾ ಇದೆ, ನಗು ತರಿಸುವಂಥದ್ದು. ನೋಡೋಣ, ಎಲ್ಲ ಏನು ಅನ್ಕೊಬಿಟ್ರೆ ಅಂದರೆ ಜಗಳ ಮಾಡೋದೇ ಎಂಟರ್ಟೈನ್ಮೆಂಟು ಕಂಟೆಂಟ್ ಅನ್ಕೊಬಿಟ್ರೆ ಅದೇ ದೊಡ್ಡ ಪ್ರಾಬ್ಲಮ್ ಆಗ್ತಿರುವಂಥದ್ದು. ಸರಿ ಮಾಡ್ಕೊಂಡ್ರೆ ಬೇಗ ಒಳ್ಳೆಯದು. ಇದೆಲ್ಲ ಆದಮೇಲೆ ನನಗೆ ಅನ್ಸಿದ್ದೇನೆಂದರೆ, ಇವೆಲ್ಲ ನೋಡ್ತಿರ್ಬೇಕಾದ್ರೆ ಅಶ್ವಿನಿ ಗೌಡ ಅವರು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ ಗಿಲ್ಲಿ ಅವರ ಒಂದು ತಮಾಷೆಗಳನ್ನ. ಬೇರೆಯವ್ರು ಯಾರೇ ಮಾತಾಡಿದ್ರು ಅಷ್ಟೊಂದು ಅಕ್ಸೆಪ್ಟ್ ಮಾಡಲ್ಲ, ಬಟ್ ಗಿಲ್ಲಿ ಮಾಡಿದ್ರೆ ಅಕ್ಸೆಪ್ಟ್ ಮಾಡ್ತಾರೆ ಅನ್ಸುತ್ತೆ.
ಇಂಟ್ರೆಸ್ಟಿಂಗ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಕಾವ್ಯ ಅವ್ರದ್ದು ಕೂಡ ಒಂದಿಷ್ಟು ಸೀನ್ ಆಗುತ್ತೆ. ಕಾವ್ಯ ಅವರು ಆ್ಯಕ್ಚುಲಿ ಕುತ್ಕೊಂಡು ಎಲ್ಲರಿಗೂ ಹೇಳ್ತಿರ್ತಾರೆ ವಾಶ್ರೂಮಲ್ಲಿ ಆಗಿದ್ದಂಥ ಪ್ರಾಬ್ಲಮ್ಗಳ ಬಗ್ಗೆ. ಇಲ್ಲಿ ಮಲ್ಲಮ್ಮವ್ರದ್ದು ಒಂದಿಷ್ಟು ರಿಯಾಕ್ಷನ್ ಬರುತ್ತೆ. ಸೊ ಇದು ನೋಡಿದಾಗ ತುಂಬ ಜನಕ್ಕೆ ಅನ್ಸಿರುತ್ತೆ, ಏನು ಗುರು ಇಷ್ಟೊಂದು ಆರೋಗೆಂಟಾಗಿ ಮಾತಾಡ್ತಾರೆ, ಇಷ್ಟೊಂದು ದೌಲತ್ತ ಇವ್ರಿಗೆ, ಏನು ಈ ಥರ ಮಾತಾಡ್ತಾರೆ, ಹೇಳಿದ್ರು ಅರ್ಥ ಮಾಡ್ಕೋತಿಲ್ವಾ ಅಲ್ಲ, ಇವರೆಲ್ಲ ದಡ್ರಲ್ಲ ಮುಗ್ದ್ರಲ್ಲ, ಇವರೆಲ್ಲ ತುಂಬ ಬುದ್ಧಿವಂತರು, ಸುಮ್ಮನೆ ನಾಟಕ ಮಾಡ್ತಾರೆ, ಹಳ್ಳಿ ಕಾರ್ಡ್ ಯೂಸ್ ಮಾಡ್ತಾರೆ ಅಂತ ಕೂಡ ಅನ್ಸ್ಬೋದು. ಬಟ್ ಆನೆಸ್ಟಾಗಿ ಹೇಳ್ತೀನಿ ಗೈಸ್, ನಿನ್ನೆ ಮಲ್ಲಮ್ಮ ಆಡ್ತಿದ್ದ ರೀತಿ ನೋಡಿದಾಗ, ಮಾತಾಡ್ತಿದ್ದ ರೀತಿ ನೋಡಿದಾಗ ನಂಗೆ ನಮ್ಮ ಅವನ ಜೊತೆ ವಾದ ಮಾಡ್ತಿದ್ದು ನೆನಪಾಗ್ತಿತ್ತು. ಅಂದರೆ ಏನು ಗೊತ್ತಾ, ನಿಜವಾಗ್ಲೂ ಇವರು ದಡ್ರಲ್ಲ, ಬುದ್ಧಿವಂತರಿದ್ದಾರೆ, ಆದರೆ ಮುಗ್ಧತೆ ಇದೆ. ಅಂದರೆ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋಕ್ಕೂ ಬರಲ್ಲ. ಬಟ್ ಅಲ್ಲಿ ನೀವು ನೋಡಿದ್ರೆ ಯಾರೇನು ಅನ್ಕೋತಾರೆ ಏನು ಕತೆ ಅನ್ನೋದಕ್ಕಿಂತ ಹೆಚ್ಚಾಗಿ ತನಗನ್ಸಿದ್ದು ಹೇಳ್ಬಿಟ್ರು, ಓಕೆನಾ. ನಾಟಕ ಅಂತೂ ಮಾಡಲಿಲ್ಲ. ಕೆಲವೊಬ್ರಿಗೆ ಅನ್ಸುತ್ತೆ ಇದು ಇವಾಗ ಏ ಇಷ್ಟೊಂದೆಲ್ಲ ಮನಸ್ಸಲ್ಲಿದ್ದಾರೆ ಅಂದರೆ ಇವ್ರಿಗೆ ಸರಿ ಇಲ್ಲ, ಇವ್ರು ನಾಟಕ ಮಾಡ್ತಾರೆ ಅಂತ ಅನ್ಸ್ಬೋದು. ಅವ್ರು ಖಂಡಿತವಾಗ್ಲೂ ನಾಟಕ ನಾಟಕ ಮಾಡ್ತಾಯಿಲ್ಲ. ಬಟ್ ಹೇಗೆ ಅಂದರೆ ಮುಗ್ಧತೆ ಇದ್ದಾಗ ಹೇಗೆ ಹೇಗೆ ವರ್ಕ್ ಆಗುತ್ತೆ ಅಂದರೆ ಅದು ಅವ್ರು ಏನು ಅನ್ಕೋತಾರೆ ಅದೇ ಸತ್ಯ ಅಂತ ಅನ್ಕೋತಾರೆ, ಅದೇ ದೊಡ್ಡ ಪ್ರಾಬ್ಲಮ್ ಆಗುವಂಥದ್ದು. ನಿನ್ನೆ ಮಲ್ಲಮ್ಮವರಿಂದ ಅದೇ ಬಂದಿದ್ದಂಥದ್ದು ರಿಯಾಕ್ಷನ್ಗಳು. ಅದು ನೋಡಿದಾಗ ಸ್ವಲ್ಪ ಬೇಜಾರಾಯಿತು. ಮಲ್ಲಮ್ಮ ಇದು ದೊಡ್ಡ ತಪ್ಪು ಅಂತ ಅನಿಸ್ತು. ಯಾಕಂದರೆ ಕಾವ್ಯವರು ಆ್ಯಕ್ಚುಲಿ ಅವರೊಬ್ರಿಗಲ್ಲ, ಎಲ್ಲ ಸ್ಪರ್ಧಿಗಳ ಹತ್ರ ಹೋಗಿ ಅದೇ ಮಾತುಗಳನ್ನ ಹೇಳ್ಕೊಂಬಂದಿದ್ದಾರೆ. ಬಟ್ ಮಲ್ಲಮ್ಮ ಹೇಗೆ ತಗೋತಿದ್ದಾರೆ, ನನ್ನ ಹತ್ರ ಮಾತ್ರ ಬಂದು ಹೇಳಿದಾಳೆ, ಈ ಥರ ತಗೋತಿದ್ದಾರೆ. ಸೊ ಅದು ತಗೊಳ್ಳೋದು ತಪ್ಪಾಗುತ್ತೆ. ಅಂದರೆ ವಿಷಯನ ಅಂದ್ಕೊಳ್ಳೋದಿದೆಯಲ್ಲ, ಅದಕ್ಕಿಂತ ಮುಟ್ಟಾಳ್ತನ, ದೊಡ್ಡ ತಪ್ಪುತನ, ತಪ್ಪು ಇನ್ಯಾವುದೂ ಇಲ್ಲ. ಸೊ ಅದು ಆಗ್ತಾಯಿದೆ ಮಲ್ಲಮ್ಮವ್ರ ವಿಷಯದಲ್ಲಿ, ಇದು ತಪ್ಪು ಅಂತ ನಂಗೆ ಅನಿಸ್ತು. ಇದಾದಮೇಲೆ ಗಿಲ್ಲಿ ಕೂಡ ಸುಮ್ಮನಿರಿ ಮಲ್ಲೋ ಮಲ್ಲೋ ಇರೋ ಅಂತ ಕೂಡ ಹೇಳ್ತಾಯಿದ್ರು, ಬಟ್ ಇರಂಗಿರಲಿಲ್ಲ. ಬಟ್ ಅಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದೇನೆಂದರೆ ಕಾವ್ಯವರ ಒಂದು ರಿಯಾಕ್ಷನ್ಗಳು ಮತ್ತು ರೆಸ್ಪಾನ್ಸ್ ಮಾಡಿದಂಥ ರೀತಿ. ಅಕ್ಸೆಪ್ಟ್ ಮಾಡಿದ್ರು, ತಂದೆ ತಪ್ಪು ಅನ್ನೋ ರೀತಿಯೇ ಸರಿ ಸಾರಿ ಅಂತ ಕೂಡ ಕೇಳಿದ್ರು. ಅಲ್ಲಿರುವಂಥವ್ರೆಲ್ಲ ಅಕ್ಸೆಪ್ಟ್ ಮಾಡಿದ್ರು, ಏನಂತ ಇಲ್ಲ ನಾವೆಲ್ಲರಿಗೂ ಹೇಳಿದಾರೆ ಅಂದರೂ ಕೂಡ ಸ್ಟಿಲ್ ನೀವೆಲ್ಲ ಒಂದು ನಾನೇ ಒಂದು ಈ ಥರ ಎಲ್ಲ ಮಾತಾಡ್ಬಿಟ್ರು. ಅದನ್ನೇ ಹೇಳ್ತಿರೋದು. ಇದು ಏನಾಗುತ್ತೆ ಅಂದರೆ ಮುಂದಿನ ದಿನದಲ್ಲಿ ಒಂದಿನ ಎರಡು ದಿನ ನೋಡ್ತಾರೆ, ನಮ್ಮೆಲ್ಲರೂ ಕೂಡ ಇವ್ರು ಎಗ್ನೆಸ್ಟ್ ಬೀಳ್ತಾರೆ. ಆವಾಗ ತುಂಬ ಕಷ್ಟ ಅಂತೂ ಆಗುತ್ತೆ. ಯಾಕಂದರೆ ಕೊಡುವಂಥ ಕಾರಣಗಳೇ ಮೊದಲೇ ಸರಿ ಇಲ್ಲ, ಮತ್ತು ಅಲ್ಲಿ ಆಟ ಆಡಬೇಕಾದ್ರೂ ಕೂಡ ಇವ್ರ ಕಡೆಯಿಂದ ಹೆಂಗೆ ಅಂತ ಇನ್ನೂ ಐಡಿಯಾ ಇರೋದಿಲ್ಲ. ಸೊ ಅವ್ರದ್ದು ಡಿಸಿಷನ್ ಮೇಕಿಂಗ್ ತುಂಬ ಚೆನ್ನಾಗಿಲ್ಲ. ಹಿಂಗಿರ್ಬೇಕಾದ್ರೆ ಅದನ್ನೇ ತಗೊಂಡು ಕಾರಣ ಇಟ್ಕೊಂಡು ನಾಮಿನೇಟ್ ಮಾಡೋದು ಸಾಧ್ಯತೆ ಕೂಡ ಇರುತ್ತೆ, ಬರುತ್ತೆ, ಅದು ಒಂದಿನ ಬರುತ್ತೆ, ಕಾದು ನೋಡೋಣ. ಬಟ್ ಕಾವ್ಯ ನಿಜವಾಗ್ಲೂ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರು ಅದನ್ನು ಅಂತ ಅನಿಸ್ತು. ಬೇರೆಯವ್ರು ಯಾರು ಆಗಿದ್ರೆ ಅದು ದೊಡ್ಡ ಗಲಾಟೆನೇ ಆಗ್ತಿತ್ತೇನೋ, ಅಶ್ವಿನ್ ಮೇಡಮ್ ಆಗಿದ್ರು ಮೇ ಬಿ ಅದು ಸ್ವಲ್ಪ ಗಲಾಟೆ ರೀತಿಯೇ ಆಗ್ತಿತ್ತು ಅನಿಸುತ್ತೆ. ಮಲ್ಲಮ್ಮ ಅವರು ಮಾತ್ರ ಸ್ವಲ್ಪ ಇಡ್ತಾ ಇರಬೇಕಾಗುತ್ತೆ. ಅವ್ರು ಅರ್ಥ ಮಾಡ್ಕೊಂಡ್ರು ಕೂಡ ಅರ್ಥ ಮಾಡ್ಕೊಂಡು ನನಗೆ ಹೆಂಗೆ ಅನ್ಕೊಂಡು ಮಾತಾಡಿದಾಗ ಚೆನ್ನಾಗಿರಲ್ಲ, ಅದು ಅವ್ರಿಗೆ ಎಫೆಕ್ಟ್ ಆಗುತ್ತೆ ಅನಿಸುತ್ತೆ. ಕಾದು ನೋಡೋಣ, ಓಕೆನಾ. ಸೊ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಬಿಗ್ ಬಾಸ್ ಅವರು ಸುಧೀರ್ ಅವ್ರನ್ನ ರೂಮಿಗೆ ಕರೆಸ್ತಾರೆ. ಸೊ ಈ ರೂಮಿಗೆ ಕರೆಸ್ಬೇಕಾದ್ರೆ ಅಲ್ಲಿ ಕೂಡ ಹೇಳ್ತಾರೆ, ನೀವು ರೂಲ್ಸ್ಗಳನ್ನ ಫಾಲೋ ಮಾಡಿಲ್ಲ, ನೀವು ಹಿಂಗೆ ಹೇಳಿದ್ವಾ ಅನ್ನೋದು ಕೂಡ ಬರುತ್ತೆ. ಆ್ಯಂಡ್ ಇಲ್ಲಿ ನನ್ನ ಪ್ರಕಾರ ಈ ಕಾನ್ಸೆಪ್ಟ್ ಏನಿದೆ, ಜಂಟಿ ಒಂಟಿಗಳು ಮತ್ತು ಅಸುರಾಧಿಪತಿ ಎಲ್ಲವೂ ಕೂಡ ಮಿಕ್ಸ್ ಆಗಿ ಏನೇನೋ ಆಗ್ತಾಯಿದೆ. ಆ್ಯಂಡ್ ಅಲ್ಲಿರುವಂಥ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧಿಗಳು ಕೂಡ ಹೆಂಗೆಂಗೋ ತಗೊಂಡು ಹೋಗ್ತಿದ್ದಾರೆ. ಆ್ಯಂಡ್ ಅಲ್ಲಿ ಕ್ಲಾರಿಟಿ ಕೂಡ ಇಲ್ಲ. ಯಾಕಂದರೆ ವಾರಕದ ಕಿಚನ್ ಜೊತೆ ಆದಮೇಲೆ ಎಲ್ಲರಿಗೂ ಏನೇನೋ ಅನ್ಸ್ಬಿಟ್ಟಿದೆ. ಈಗ ತುಂಬ ಜನ ಏನು ಅಂದ್ಕೊಂಡಿರು ಅಂದರೆ, ನಾವು ಸೇವಕರು, ನಾವು ಹಿಂಗೆ ಇರೋಣ, ನಾವು ಏನೂ ಮಾಡೋದು ಬೇಡ ಅನ್ನೋರು ಮೈಂಡ್ಸೆಟ್ಟಲ್ಲಿದ್ದರು. ಬಟ್ ಏನಾಗಿದೆ, ಒಂದು ವಾರ ಆದಮೇಲೆ ನೀವೇನು ಮಾಡ್ತೀವಿ, ನಿಮ್ಮಲ್ಲಿ ಒಗ್ಗಟ್ಟಿಲ್ಲ, ನೀವೇನು ಡಿಫ್ರೆಂಟಾಗಿ ಟ್ರೈ ಮಾಡ್ತಿಲ್ಲ, ಒಂಟಿಗಳೇ ಬೆಸ್ಟ್ ಅಂತ ಅಂದಮೇಲೆ ಎಲ್ಲರಿಗೂ ತಲೆ ಕೆಟ್ಟಿದೆ. ಏನು ಮಾಡಬೇಕು ಹಾಗಾದ್ರೆ, ಗಲಾಟೆ ಮಾಡಬೇಕಾ, ಒಪ್ಕೋಬಾರ್ದಾ, ನಾವು ಸರಿ ಹಂಗಾರೆ ಇವ್ರಿಗೆ ಯಾವುದು ಇವ್ರ ಮಾತು ಕೇಳಬಾರ್ದು, ಈ ಥರ ಹೋಗ್ತಾ ಇದ್ದಾರೆ. ಅದಕ್ಕೆ ಬಿಗ್ ಬಾಸ್ ಒಂದು ರೀತಿ ಕಾರಣ ಅಂತ ಕೂಡ ಹೇಳ್ಬೋದು. ಬಟ್ ಈ ಕಾನ್ಸೆಪ್ಟ್ ಯಾಕೋ ಚೆನ್ನಾಗಿ ಅನಿಸ್ತಿಲ್ಲ ಗುರು, ಆನೆಸ್ಟಾಗಿ ಹೇಳ್ತೀನಿ. ಬೇಗ ಮುಗಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ ಈ ಕಾನ್ಸೆಪ್ಟ್, ಓಕೆನಾ. ಇಂಡಿವಿಜುವಲ್ ಗೇಮ್ ಬೇಕು, ಯಾಕಂದರೆ ಎಷ್ಟೋ ಜನಕ್ಕೆ ಡಿಸ್ಅಡ್ವಾಂಟೇಜ್ ಕೂಡ ಆಗ್ತದೆ, ತುಂಬ ಜನ ಕಾಣಿಸ್ಕೋತಾನಿಲ್ಲ. ಇನ್ನು ನೀವು ಅಬ್ಸರ್ವ್ ಮಾಡಿ, ಸ್ಪಂದನ ಗೌಡ ಯಾವಾಗಲೂ ಒಂದ್ಸಲ ಕಾಣಿಸ್ಕೋತಾರೆ. ಅಶ್ವಿನ್ ಮತ್ತು ಅಭಿಷೇಕ್ ಕೂಡ ಒಂದಿಷ್ಟು ಮಾತುಕತೆ ಆಗ್ತಿರುತ್ತೆ ಅಶ್ವಿನ್ ಮೇಡಮ್ ಜೊತೆ, ಎಲ್ಲೆಲ್ಲೋ ಒಂದು ಸ್ವಲ್ಪ ಸ್ವಲ್ಪ ಕಾಣಿಸ್ಕೋತಾರೆ. ಆಮೇಲೆ ಅವ್ರದ್ದೇ ಆದ ಒಂದು ಮೇನ್ ಕಂಟೆಂಟ್ ಇರೋದಿಲ್ಲ. ಮೇ ಬಿ ಸಪ್ರೇಟ್ ಆದರೆ ಇವೆಲ್ಲ ಡಿಫ್ರೆಂಟ್ ಆಗ್ಬೋದೇನೋ ಅನಿಸುತ್ತೆ. ಅದು ಯಾವಾಗ ಆಗುತ್ತೆ ಏನು ಕತೆ ಅಂತ ಗೊತ್ತಿಲ್ಲ, ಕಾದು ನೋಡೋಣ. ಆದಷ್ಟು ಬೇಗ ಇದೆಲ್ಲ ಬದಲಾದರೆ ತುಂಬ ಚೆನ್ನಾಗಿರುತ್ತೆ. ಇದಾದ ಮೇಲೆ ರೂಮಿಗೆ ಹೋಗ್ಬಿಟ್ಟು ಕೂತ್ಕೊಂಡು ಎಲ್ಲರೂ ಡಿಸ್ಕಷನ್ ಮಾಡ್ತಿರ್ತಾರೆ. ಅಲ್ಲಿ ಮಂಜು ಅಕ್ಕ ನಾನು ಆತ ನಾಟಕ ಮಾಡಿಲ್ಲ, ಡಿ ಅಂದರೆ ಹುಷಾರಿಲ್ಲ ಅನ್ನೋ ರೀತಿ ಮಾ ಇದು ಮಾಡಲ್ಲ, ಅದನ್ನು ಎಕ್ಸ್ಪ್ಲೇನ್ ಮಾಡ್ತಿರ್ತಾರೆ. ಆಮೇಲೆ ಜಾನ್ವಿಯವರು ಕೂಡ ಅಷ್ಟೇ, ಅವ್ರವ್ರಿಂದ ಏನು ತಪ್ಪುಗಳಾಗಿತ್ತು ಅದನ್ನು ಸರಿ ಮಾಡ್ಕೊಂಡು ಹಿಂಗೆ ಹಿಂಗೆ ಅಂತ ರೂಲ್ಸ್ನ ಮತ್ತೆ ಮೊದಲಿನ ಥರ ತರೋಕ್ಕೋಸ್ಕರ ಒಂದು ಡಿಸ್ಕಷನ್ ಆಗ್ತಿರುತ್ತೆ, ಓಕೆನಾ. ಸೊ ಇಲ್ಲಿ ನನಗನ್ಸಿದ್ದೇನೆಂದರೆ ಒಂದು ವಿಷಯ, ಅಶ್ವಿನ್ ಮೇಡಮ್ನಿಗೆ ಹೀಗೋನೋ ಅದೇನೋ ಗೊತ್ತಿಲ್ಲ, ಅವರು ಅಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇಲ್ಲ. ಇವ್ರು ಹೇಳಿದ್ದನ್ನು ಕೂಡ ಬೇರೆಯವ್ರು ಅಕ್ಸೆಪ್ಟ್ ಮಾಡ್ತಾರೆ, ಇವ್ರು ಯಾಕೆ ಅಕ್ಸೆಪ್ಟ್ ಮಾಡಬಾರ್ದು? ಆ್ಯಂಡ್ ಏನು ಗೊತ್ತಾ, ಮಂಜು ಅಕ್ಕ ಅವರಲ್ಲಿ ಆನೆಸ್ಟಿ ಕಾಣಿಸ್ತೈತೆ, ಓಕೆನಾ. ಅಲ್ಲಿ ಏನಂದರೆ ಅಲ್ಲಿ ಹುಷಾರ್ ತಪ್ಪದಂಗೆ ಏನಿತ್ತು ಅದು ಬೇರೆಯವ್ರು ಕೂಡ ಅಲ್ಲಿ ಅರ್ಥ ಮಾಡ್ಕೊಂಡ್ರು. ಆ್ಯಂಡ್ ಮಂಜು ಅಕ್ಕನ ಪಾಯಿಂಟ್ ಏನಂದರೆ, ನಾವು ಇಲ್ಲಿ ಸುಳ್ಳು, ಒಬ್ಬರು ಸುಳ್ಳು ಸೇವಕರಿರ್ತಾರೆ, ನಾಟಕ ಮಾಡೋ ಸುಳ್ಳು ನಾಟಕ ಮಾಡೋವಂಥ ಸೇವಕರಿರ್ತಾರೆ, ಕಳ್ಳಾಟ ಆಡೋಂಥ ಸೇವಕರಿರ್ತಾರೆ, ಈ ಥರ ಪಾತ್ರ ಮಾಡೋಣ, ಈ ಥರ ಮಾಡಿದ್ದು ನಾವು ಅಷ್ಟೇ, ಅದನ್ನು ಪರ್ಸ್ನಲ್ ತಗೊಬೇಡಿ. ಯಾಕಂದರೆ ಅಲ್ಲೂ ಒಂದು ಮೆನ್ಷನ್ ಮಾಡ್ತಾರೆ ಮೊದಲು ಕೂಡ ಒಂದು ಎಪಿಸೋಡಲ್ಲಿ, ನಾನು ನಿಮ್ಮ ಹತ್ರ ಬಂದ್ಬಿಟ್ಟು ನಿಮ್ಮ ಬಗ್ಗೆ ಕೇರೆಲ್ಲ ತಗೋತಿದ್ದೆ, ಹಾಗೆ ನಿಮಗೆ ನಿಮ್ಮನ್ನೇ ಯಾಕೆ ಹೇಳ್ಸ್ ಮಾತಾಡ್ತಿದ್ದೆ ನಾನು ಅನ್ನೋದೆಲ್ಲ ಹೇಳಿದ್ರು ಕೂಡ ನಮ್ಮ ಅಶ್ವಿನ್ ಮೇಡಮ್ ಅಕ್ಸೆಪ್ಟ್ ಮಾಡಿಲ್ಲ. ಬಟ್ ಕಾವ್ಯ ಕೂಡ ಕ್ಲಿಯರಾಗಿ ಹೇಳ್ತಾರೆ, ಅವ್ರು ಹೇಳಿದ್ದೆಲ್ಲ ಅವ್ರ ಪ ಹಿಂಗೆ ಹಿಂಗೆ ನಾವು ಅಕ್ಸೆಪ್ಟ್ ಮಾಡಬೇಕು ಮತ್ತು ಅದನ್ನು ನಂಬಬೇಕು. ಬಟ್ ಇವರಂತೂ ಅದು ಅಕ್ಸೆಪ್ಟ್ ಮಾಡೋಕ್ಕೂ ರೆಡಿಲ್ಲ, ನಂಬೋದು ಇಲ್ಲ, ಅದನ್ನು ಬೇರೆ ಮಾತ್ರ ಬೇರೆ ಥರ ಡೈವರ್ಟ್ ಮಾಡ್ತಾರೆ ಅಂತ ಕೂಡ ಹೇಳ್ತಾರೆ. ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ರಕ್ಷಿತಾ ಶೆಟ್ಟಿ ಅವ್ರಿಗೆ ಮಂಜು ಅಕ್ಕ ಹೋಗಿ ಸಾರಿ ಕೂಡ ಕೇಳಿದ್ದಾರೆ. ಆ್ಯಂಡ್ ಇವಾಗ ನೋಡಿ ಗೈಸ್, ಎಷ್ಟೋ ವಿಷಯಗಳು ನಮಗೆ ಅಲ್ಲಿ ತೋರಿಸಿರೋದಿಲ್ಲ. ನೋಡಿ, ಈಗ ರಕ್ಷಿತಾ ಶೆಟ್ಟಿಗೆ ವಿರುದ್ಧವಾಗಿ ಮಾತಾಡಿದ್ದಕ್ಕೆ ಅಥವಾ ಏನೋ ಮಾಡಿದ್ದಕ್ಕೆ ನೀವು ಹೇಟ್ ಮಾಡ್ಬೋದು ಮಂಜಾಕನ. ಅದೇ ಮಂಜು ಅಕ್ಕ ಹೋಗ್ಬಿಟ್ಟು ಸಾರಿ ಕೇಳಿದ್ದಾರೆ, ಅದು ನಿಮ್ಗೆ ಅಲ್ಲಿ ಎಪಿಸೋಡ್ ತೋರಿಸಿರಲ್ಲ, ಬಟ್ ಲಾಸ್ಟಲ್ಲಿ ಮಾತುಕತೆಯಲ್ಲಿ ಬಂತು. ಸೊ ಇದನ್ನ ಎಷ್ಟು ಜನ ಗಮನಿಸಿರ್ತಾರೆ, ಐಡಿಯಾ ಇರೋದಿಲ್ಲ. ಸೊ ಅವಾಗ ಏನು ಮಾಡ್ತಾರೆ, ಮಂಜು ಅಕ್ಕನ ಹೇಟ್ ಮಾಡ್ತಾರೆ, ರಕ್ಷಿತಾ ಶೆಟ್ಟಿ ಅವ್ರನ್ನ ಇಷ್ಟಪಡೋರು. ಸೊ ಹಿಂಗೆ ಹೋಗುತ್ತೆ. ಹಾಗಾಗಿನೇ ಹೇಳೋಂಥದ್ದು, ಯಾರೂ ಜಾಸ್ತಿ ಹೇಟ್ ಮಾಡಬೇಡಿ ಯಾರನ್ನು ಅಂತ, ಓಕೆನಾ. ಸೊ ಇಲ್ಲಿ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿ ಮಾತುಕತೆ ಆಗ್ತಿರುತ್ತೆ. ಆ್ಯಂಡ್ ಅಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ. ಅಶ್ವಿನಿ ಮೇಡಮ್ ಹೇಳ್ತಾರೆ, ಒಂದು ಸಾರಿ ಕೇಳ್ಬೋದಾಗಿತ್ತು ಅಂದಾಗ, ನಾನು ಸಾರಿ ಕೇಳಿದ್ರೆ ಓಕೆ ಬಿಡಿ, ಸಾರಿ ಕೇಳಿದ್ರೆ ಏನು ತಪ್ಪಿಲ್ಲ ಅಂದಾಗ ಸಾರಿ ಕೇಳಿ ಅಂತ ಕೂಡ ಹೇಳ್ತಾರೆ. ಅಲ್ಲಿ ಮಂಜು ಅಕ್ಕನ ದೊಡ್ಡತನ ಕೂಡ ಕಾಣಿಸ್ತು. ಆ್ಯಂಡ್ ರಕ್ಷಿತಾ ಶೆಟ್ಟಿ ಅವರು ಕೂಡ ಅಕ್ಸೆಪ್ಟ್ ಮಾಡ್ಯಾರ ಅನ್ನೋದು ಗೊತ್ತಾಯಿತು. ಆಡ್ತಾ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ಸಮಯ ಸಂದರ್ಭ ಏನು ಮಾಡೋಕ್ಕಾಗಲ್ಲ. ಬಟ್ ಮಲ್ ಮಲ್ಲಮ್ಮ ಮತ್ತು ಯಾರು ಇವರು ರಕ್ಷಿತಾ ಶೆಟ್ಟಿ ಅವರಿಬ್ಬರದ್ದು ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಬರ್ತಾ ಇದೆ. ನೋಡೋಣ ಮುಂದಿನ ದಿನದಲ್ಲಿ ಯಾವ ಥರ ಆಗುತ್ತೆ ಏನು ಕತೆ ಅಂತ. ಇದೆಲ್ಲ ಆದಮೇಲೆ ಲೈಟ್ ಆಫ್ ಆಗಿ ಬಿಗ್ ಬಾಸ್ ಅವರು ಎಲ್ಲರೂ ಬಂದು ಕರ್ಕೊಂಡು ಹೋಗ್ತಾರೆ. ಇದಿಷ್ಟೇ ಮೇನ್ ಹೈಲೈಟ್ ವಿಷಯ ಇದ್ದಂಥದ್ದು. ಇನ್ನೆಲ್ಲವೂ ಕೂಡ ಮಾಮೂಲಿ ಮಾತುಕತೆಗಳಷ್ಟೇ, ಏನು ಮೇಯ್ನಾಗಿ ಅದ್ರ ಬಗ್ಗೆ ಮಾತಾಡಬೇಕು ಅನ್ನೋ ರೀತಿ ಯಾವುದೂ ಕೂಡ ಇಲ್ಲ. ಯಾಕಂದರೆ ಒಂದಿನದ್ದೇನೋ ಎಪಿಸೋಡ್ನ ಸ್ವಲ್ಪ ಡ್ರ್ಯಾಗ್ ಮಾಡಿ ಕಳ್ಕೊಂಡು ಬಂದಿದ್ದಾರೆ, ಹಾಗಾಗಿ ಎಪಿಸೋಡಲ್ಲಿ ಸ್ವಲ್ಪ ಅಂಥ ವಿಷಯಗಳಿರಲಿಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ್ದು ಏನೇನು ಆಗುತ್ತೆ ಏನು ಕತೆ ಅಂತ. ಸೊ ಇದಿಷ್ಟು ನನ್ನ ರಿವ್ಯೂ ಆಗಿತ್ತು. ನಿಮ್ಮ ಅಭಿಪ್ರಾಯ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.